ತುಂಬ ಸಂತೋಷ ಅನ್ನಿಸ್ತಾ ಇದೆ. ಮೊದಲನೇದಾಗಿ ನನ್ನ ಪರಿಚಯ ನಾನು ಮಾಡ್ಕೊಳ್ತೇನೆ. ನನ್ನ ಹೆಸರು ವಸಂತ್ ಕುಮಾರ್ ಎಸ್ ಅಂತೇಳಿ. ಕಳೆದ 5 ವರ್ಷಗಳಿಂದ ಈ ಕಾಲೇಜಿನ ಪ್ರಾಚಾರ್ಯರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ 2024-25ನ ದ್ವಿತೀಯ PUC ಫಲಿತಾಂಶ ಹೊರಬಿದ್ದಿದೆ. ನಮ್ಮ ಕಾಲೇಜಿನ ಮಟ್ಟಿಗೆ ಈ ಫಲಿತಾಂಶ ತುಂಬ ಸಂತೋಷವನ್ನು ತಂದುಕೊಟ್ಟಿರೋದೇ ಕಾರಣ, ನಮ್ಮ ವಿದ್ಯಾರ್ಥಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉನ್ನತವಾದಂಥ ಸಾಧನೆಯನ್ನು ಈ ಫಲಿತಾಂಶದಲ್ಲಿ ಮಾಡಿ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನಲ್ಲಿ ವಿಜಯ ಕಾಲೇಜಿನ ವಿಜಯ ಪತಾಕೆಯನ್ನು ಮತ್ತೊಮ್ಮೆ ಹಾರಿಸಿದ್ದಾರೆ. ಈ ಸಾಲಿನ ಫಲಿತಾಂಶದ ವಿಶೇಷತೆ ಏನಪ್ಪ ಅಂದರೆ, ಸತತವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅವಳಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಏನು ಕಾಪಾಡ್ಕೊಂಡು ಬರ್ತಾಯಿದ್ರು, ಆ ಪ್ರಥಮ ಸ್ಥಾನವನ್ನು ಮತ್ತೊಮ್ಮೆ ಸರಿಗಟ್ಟಿ ಈ ವರ್ಷವೂ ವಾಣಿಜ್ಯ ಮತ್ತು ವಿಜ್ಞಾನ ಎರಡೂ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಇದು ಸಂಸ್ಥೆಗೆ ಮತ್ತೊಂದು ಹೆಮ್ಮೆಯ ಗರಿಯಾಗಿ ನಮಗೆ ಕಂಡು ಬರ್ತಾ ಇದೆ. ವಿಜ್ಞಾನ ವಿಭಾಗದಲ್ಲಿ ಕುಮಾರಿ ದಿವ್ಯಾ VS ಎಂಬ ವಿದ್ಯಾರ್ಥಿನಿ 600 ಅಂಕಗಳಿಗೆ 586 ಅಂಕಗಳನ್ನು ಗಳಿಸಿ ಅವಳಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದರೆ, ವಾಣಿಜ್ಯ ವಿಭಾಗದಲ್ಲಿ AG Sahana ಎಂತಕ್ಕಂಥ ವಿದ್ಯಾರ್ಥಿನಿ 600 ಅಂಕಗಳಿಗೆ 574 ಅಂಕಗಳನ್ನು ಗಳಿಸಿ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಅವಳಿ ತಾಲೂಕಿಗೆ ಪಡೆದುಕೊಂಡಿದ್ದಾಳೆ. ಈ ಸಾಧನೆ ಅದು ಅಲ್ಲದೆ ನಂತರದ 2 ಸ್ಥಾನಗಳನ್ನು ಸಹ ನಮ್ಮ ವಿದ್ಯಾರ್ಥಿಗಳೇ ಗಳಿಸ್ಕೊಂಡಿರ್ತಕ್ಕಂಥದ್ದು ಈ ಸಾಲಿನ ಫಲಿತಾಂಶದ ಇನ್ನೊಂದು ವಿಶೇಷತೆ. ಅದೇ ರೀತಿ ಸತತವಾಗಿ 2 ವರ್ಷಗಳಿಂದ 100ಕ್ಕೆ 100 ಫಲಿತಾಂಶವನ್ನು ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಪಡೆದುಕೊಂಡಂಥ ಏಕೈಕ ಕಾಲೇಜು ಎಂಬ ಕೀರ್ತಿಗೆ ಪಾತ್ರವಾಗಿದ್ದ ಈ ಕಾಲೇಜು ಈ ವರ್ಷ 98%ರಷ್ಟು ಫಲಿತಾಂಶವನ್ನು ಕಲೆ ಹಾಕುವ ಮೂಲಕ ಮತ್ತೊಮ್ಮೆ ಸಾಧನೆಯನ್ನು ಇಡೀ ಅವಳಿ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಮಾಡಿ ತೋರಿಸಿದೆ. ನಿಮಗೆ ತಿಳಿದಂತೆ ಅಕ್ಕಪಕ್ಕದ ಶಿವಮೊಗ್ಗ ಮತ್ತು ದಾವಣಗೆರೆಯ ಮಹಾನಗರಗಳಿಗೆ ಹೋಲಿಸಿದಲ್ಲಿ ಹೊನ್ನಾಳಿಯಂಥ ಒಂದು ಗ್ರಾಮೀಣ ಭಾಗದಲ್ಲಿ ನಮ್ಮ ಕಾಲೇಜು ಸ್ಥಾಪಿತವಾಗಿ ಇಲ್ಲಿ ಬರ್ತಕ್ಕಂಥ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಭಾಗದ ಮಕ್ಕಳಿಗೆ ಅತ್ಯುನ್ನತವಾದಂಥ ಶಿಕ್ಷಣವನ್ನು ಕೊಡುತ್ತಾ ಅವರಿಂದಲೇ ಹೆಚ್ಚಿನ ಸಾಧನೆಯನ್ನು ಮಾಡ್ತಾ ಬರ್ತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯನ್ನು ನೀಡಿದೆ. ಈ ಒಂದು ಫಲಿತಾಂಶದಲ್ಲಿ ವಿಜ್ಞಾನ ವಿಭಾಗದಲ್ಲಿ 37 ಮಕ್ಕಳು ಡಿಸ್ಟಿಂಕ್ಷನನ್ನು ಪಡೆದುಕೊಂಡ್ರೆ, ವಾಣಿಜ್ಯ ವಿಭಾಗದಲ್ಲಿ 19 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮೂಲಕ ಉತ್ತೀರ್ಣರಾಗಿರುತ್ತಾರೆ. ಇದು ನಮಗೆ ತುಂಬ ಸಂತೋಷವನ್ನು ತಂದಿದೆ, ಗುಣಮಟ್ಟದ ಫಲಿತಾಂಶಕ್ಕೆ ಕಾರಣವಾಗಿದೆ. ಈ ಒಂದು ಫಲಿತಾಂಶವನ್ನು ಎಲ್ಲ ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಮ್ಮೆಯಿಂದ ಸ್ವೀಕರಿಸಿ ಸಂಭ್ರಮಿಸ್ತಾ ಇದ್ದಾರೆ. ನಿಮಗೆ ತಿಳಿದಂತೆ ಈಗ ಆ ಸಂಭ್ರಮಾಚರಣೆ ಪಟಾಕಿ ಸಿಡಿಸುವುದರೊಂದಿಗೆ ನಡೆದಿದೆ. ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಈ ಒಂದು ಸಾಧನೆಯ ಬಗ್ಗೆ ಶ್ಲಾಘನೆ ಮೂಡಿ ಬರ್ತಾ ಇದೆ. ಈ ಒಂದು ಫಲಿತಾಂಶದಲ್ಲಿ ಕಂಡುಬರ್ತಕ್ಕಂಥ ಅಂಕಿಅಂಶಗಳು ಏನಪ್ಪ ಅಂದರೆ, ಕನ್ನಡ ವಿಷಯದಲ್ಲಿ ಮೂರು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ. ಅಲ್ಲದೆ 11 ವಿದ್ಯಾರ್ಥಿಗಳು 100ಕ್ಕೆ 99 ಅಂಕಗಳನ್ನು ಗಳಿಸಿರ್ತಾರೆ. ಜೀವಶಾಸ್ತ್ರದಲ್ಲಿ ಎರಡು ವಿದ್ಯಾರ್ಥಿಗಳು 100ಕ್ಕೆ 100 ಗಳಿಸಿದರೆ, ಮೂರು ವಿದ್ಯಾರ್ಥಿಗಳು 100ಕ್ಕೆ 99 ಅಂಕಗಳನ್ನು ಪಡೆದಿರ್ತಾರೆ. ಹಾಗೆ ರಸಾಯನಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿನಿ 100ಕ್ಕೆ 100 ಅಂಕವನ್ನು ಪಡೆದರೆ, ಒಂದು ವಿದ್ಯಾರ್ಥಿನಿ 99 ಅಂಕಗಳನ್ನು 100ಕ್ಕೆ ಗಳಿಸಿರ್ತಾರೆ. ಲೆಕ್ಕಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿ 100ಕ್ಕೆ 100 ಅಂಕವನ್ನು ಗಳಿಸಿರ್ತಾರೆ. ಅದೇ ರೀತಿ ಒಬ್ಬ ವಿದ್ಯಾರ್ಥಿ 99 ಅಂಕಗಳನ್ನು ಗಳಿಸಿರ್ತಾರೆ. ಭೌತಶಾಸ್ತ್ರದಲ್ಲಿ 99 ಅಂಕಗಳನ್ನು ಎರಡು ವಿದ್ಯಾರ್ಥಿಗಳು ಗಳಿಸಿರ್ತಾರೆ. ಗಣಿತದಲ್ಲಿ ಎರಡು ವಿದ್ಯಾರ್ಥಿಗಳು 99 ಅಂಕಗಳನ್ನು 100ಕ್ಕೆ ಗಳಿಸಿರ್ತಾರೆ. ವ್ಯವಹಾರ ಅಧ್ಯಯನದಲ್ಲಿ ಒಬ್ಬ ವಿದ್ಯಾರ್ಥಿನಿ 100ಕ್ಕೆ 99 ಅಂಕಗಳನ್ನು ಗಳಿಸಿರ್ತಕ್ಕಂಥದ್ದು. ಮತ್ತು ಸತತವಾಗಿ ಐದನೇ ವರ್ಷವೂ ಸಹ ನಮ್ಮ ವಿದ್ಯಾರ್ಥಿಗಳು ಅವಳಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಳ್ತಾ ವಾಣಿಜ್ಯ ಮತ್ತು ವಿಜ್ಞಾನ ಎರಡು ವಿಭಾಗದಲ್ಲಿ ಪಡೆದುಕೊಳ್ತಾ ಬರ್ತಾ ಇರ್ತಕ್ಕಂಥದ್ದು ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಈ ಒಂದು ಸಾಧನೆಗೆ ಕಾರಣವಾದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಪೋಷಕರಿಗೆ ಮತ್ತು ಉಪನ್ಯಾಸಕ ಬಂಧುಗಳಿಗೆ, ಬೋಧಕೇತರ ಸಿಬ್ಬಂದಿಗಳಿಗೆ ಕಾಲೇಜಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನಮಸ್ತೆ.
ನಮಸ್ತೆ ಸರ್.